ಸಿನಿಮಾ ಅಂತ ಬಂದಾಗ ಕೆಲವೊಂದು ಸಿನಿಮಾಗಳು ಅದರದೇ ಆದಂಥ ಟ್ರೇಡ್ ಮಾರ್ಕ್ ಮತ್ತು ಬ್ರ್ಯಾಂಡ್ ವ್ಯಾಲ್ಯೂನ ಕ್ರಿಯೇಟ್ ಮಾಡಿರುತ್ತೆ. ಅದೇ ಥರ ಬ್ರ್ಯಾಂಡ್ ವ್ಯಾಲ್ಯೂನ ಕ್ರಿಯೇಟ್ ಮಾಡಿದಂಥ ಸಿನಿಮಾ ಮಫ್ತಿ. ಅದಕ್ಕೆ ಪ್ರೀಕ್ವೆಲ್ ಆಗಿರುವಂಥ ಸಿನಿಮಾ ಭೈರತಿ ರಣಗಲ್ನ ನೋಡ್ಕೊಂಡು ಬಂದೆ. ಸಿನಿಮಾ ಹೇಗಿದೆ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಒಂದು ಸಣ್ಣ ಮಾತು, ವಿಡಿಯೋನಲ್ಲೂ ಸ್ಕಿಪ್ ಮಾಡಬೇಡಿ, ಹಾಗೆ ಫುಲ್ ನೋಡಿ. ಇನ್ಯಾಕೆ ತಡ, ಶುರು ಮಾಡೋಣ ಬನ್ನಿ.
ಇನ್ಮೇಲಿಂದ ರೋಣಾಪುರದಲ್ಲಿರೋದು ಸರ್ವೆ ಕಲ್ಗಳಲ್ಲ, ರಣಗಲ್ ಸಾಮ್ರಾಜ್ಯದ ಮೈಲಿಗಲ್ಗಳು.
ಇನ್ನು ಸಿನಿಮಾದು ಸ್ಟೋರಿ ಲೈನ್ ವಿಚಾರದ ಕಡೆ ಬರೋದಾದರೆ, ಭೈರತಿ ರಣಗಲ್ ಇವನು ಯಾರು, ಇವನು ಆ ರಣಗಲ್ ಸಾಮ್ರಾಜ್ಯನ ಯಾವ ಥರ ಕಟ್ಟಿದ, ಹಾಗೆ ಆ ಸಾಮ್ರಾಜ್ಯನ ಕಟ್ಟೋ ಉದ್ದೇಶ ಏನು ಅನ್ನೋದನ್ನ ನೀವು ಸಿನಿಮಾ ನೋಡೇ ತಿಳ್ಕೊಬೇಕು. ಈ ಸಿನಿಮಾದಲ್ಲಿ ನನಗೆ ಜಾಸ್ತಿ ಇಷ್ಟ ಆಗಿದ್ದು ಅಂತ ಅಂದರೆ ನರ್ತನ್ ಅವರ ಡೈರೆಕ್ಷನ್. ಯಾಕಂತ ಅಂದರೆ ಮೊದಲನೇ ಸಿನಿಮಾಯಿಂದನೇ ಒಂದು ಒಳ್ಳೆ ಹೈಪ್ನ ಕ್ರಿಯೇಟ್ ಮಾಡಿದ್ರು. ಆ ಹೈಪ್ನ ಯಾವ ಥರ ಉಳಿಸ್ಕೋತಾರೆ ಮತ್ತು ಈ ಪ್ಯಾನ್ ಇಂಡಿಯಾ ಜಂಜಾಟದಲ್ಲಿ ಈ ಸಿನಿಮಾ ಯಾವ ಥರ ಬರ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ಇತ್ತು. ಇಂಡಿಯಾ ಏನಾರೋ ಆಗಿರಲಿ, ಮೊದಲು ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಒಂದು ಒಳ್ಳೆ ಸಿನಿಮಾ ಕೊಡೋಣ ಅಂತ ಕೊಟ್ಟಿದ್ದಾರೆ. ನಾವಿಟ್ಟಿದ್ದ ಆ ಸಿನಿಮಾ ಮೇಲೆ ನಂಬಿಕೆನ ಉಳಿಸ್ಕೊಂಡು ಮತ್ತೆ ಮಫ್ತಿ ಟೂಗೆ ಒಂದು ಒಳ್ಳೆ ಎಕ್ಸ್ಪೆಕ್ಟೇಷನ್ಸ್ನ ಹುಟ್ಟಾಕಿದ್ದಾರೆ. ಸಿನಿಮಾದಲ್ಲಿ ಮೊದಲು ನನಗೆ ಇಷ್ಟ ಆಗೋದೇ ಶಿವಣ್ಣ. ಯಾಕಂತ ಅಂದರೆ ಅಷ್ಟು ಚೆನ್ನಾಗಿ ರೆಪ್ರೆಸೆಂಟ್ ಮಾಡಿದ್ದಾರೆ ನರ್ತನ್ ಅವರು. ಆ ಲುಕ್ಕಿಂದ ಹಿಡಿದು ಆ ಸ್ಕ್ರೀನ್ ಪ್ರೆಸೆನ್ಸ್ ಆಗಲಿ ಎಲ್ಲ ಕೂಡ ಸಖತ್ತಾಗಿದೆ. ಅದರಲ್ಲೂ ಕೂಡ ಕೆಲವೊಂದು ಸೀನ್ಸಲ್ಲಿ ಮಾತ್ರ ಬೆಂಕಿ. ಈ ಸಿನಿಮಾದಲ್ಲಿ ನನಗೆ ಇನ್ನೊಂದು ಇಷ್ಟ ಆಗಿದ್ದೇನಂತ ಅಂದರೆ ಶಿವಣ್ಣನ ಎಕ್ಸಿಕ್ಯೂಷನ್ ಮಾಡಿರೋ ಸ್ಟೈಲು. ನಮ್ಮ ನರ್ತನ್ ಅವರು ಸಖತ್ತಾಗಿ ನಮ್ಮ ಶಿವಣ್ಣನ ಬಳಸ್ಕೊಂಡಿದ್ದಾರೆ. ಯಾಕಂತ ಅಂದರೆ ಈಗ ಶಿವಣ್ಣ ಅಂತ ಅಂದರೆ ಮಾಸು ಬಂದು ಎಲ್ಲಾರನ್ನೂ ಒಂದೇ ಸಲ ಕೊಚ್ಚಾಕ್ಬಿಡ್ಬೇಕು, ಏನು ಕೊಚ್ಚಾಕಿದ್ರು ಯಾಕೆ ಆ ಥರ ಮಾಡಿಲ್ಲ. ಎಲ್ಲದಕ್ಕೂ ಒಂದೊಂದು ವ್ಯಾಲಿಡ್ ರೀಸನ್ನ ಇಟ್ಟಿದ್ದಾರೆ. ಹೀರೋಗೆ ಒಂದು ಬಿಲ್ಡಪ್ ಕೊಡಬೇಕು, ಆ ಥರ ಬಿಲ್ಡಪ್ ಕೊಡೋಕ್ಕಾಗೆ ಒಂದು ಆ್ಯಕ್ಷನ್ ಸೀಕ್ವೆನ್ಸ್ ಇಟ್ಟಿದ್ದಾರೆ ಅಂತ ಇಲ್ಲ. ಎಲ್ಲ ಸ್ಕ್ರೀನ್ ಪ್ಲೇ ಡಿಮ್ಯಾಂಡ್ ಮಾಡುತ್ತೆ, ಹಾಗಾಗಿ ಆ್ಯಕ್ಷನ್ ಸೀಕ್ವೆನ್ಸ್ನ ಇಟ್ಟಿದ್ದಾರೆ. ಅದು ಕೂಡ ನೋಡೋಕೆ ಚೆನ್ನಾಗಿದೆ. ಎಲ್ಲೂ ಬಲವಂತವಾಗಿ ಈ ಆ್ಯಕ್ಷನ್ ಸೀಕ್ವೆನ್ಸ್ನ ತುರ್ಕವ್ರೆ ಅಂತಲೂ ಅನ್ಸಲ್ಲ. ಅದರಲ್ಲೂ ಕೂಡ ಇಂಟರ್ವಲ್ ಬ್ಲಾಕ್ ಆ್ಯಕ್ಷನ್ ಸೀಕ್ವೆನ್ಸ್ ಮಾತ್ರ ಚಿಂದಿ. ಇನ್ನು ಸಿನಿಮಾದು ಸಾಂಗ್ಸ್ ಮತ್ತು ಬ್ಯಾಕ್ಗ್ರೌಂಡ್ ಸ್ಕೋರ್ ವಿಚಾರದ ಕಡೆ ಬರೋದಾದರೆ ಎಲ್ಲ ಕೂಡ ಸಖತ್ತಾಗಿದೆ. ಅದರಲ್ಲೂ ಕೂಡ ಶಿವಣ್ಣಂಗೆ ಮ್ಯಾಚ್ ಆಗೋಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ ಇಲ್ಲ ಅಂತಂದರೆ ಸಾಂಗ್ಸ್ಗಳಾಗಲಿ ಕೊಟ್ಟಿದ್ದಾರೆ. ಫಸ್ಟ್ ಹಾಫಲ್ಲಿ ಆ ಸಾಂಗ್ಸ್ಗಳೆಲ್ಲ ಪ್ಲೇ ಆಗೋದ್ರಿಂದ ಫಸ್ಟ್ ಹಾಫು ಎಷ್ಟು ಬೇಗ ಶುರು ಆಗುತ್ತೆ ಇಲ್ಲ ಎಷ್ಟು ಬೇಗ ಮುಗ್ದೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಅಷ್ಟೊಂದು ಚೆನ್ನಾಗಿದೆ ಹಾಡುಗಳು. ಅದರಲ್ಲೂ ಕೂಡ ಕಾವಲಿಗ ಆಗಿರ್ಬೋದು, ಇಲ್ಲ ಭೈರತಿ ರಣಗಲ್ಲು ಟೈಟಲ್ ಟ್ರ್ಯಾಕ್ ಆಗಿರ್ಬೋದು, ಎಲ್ಲ ಸಾಂಗ್ಸ್ ಮಾತ್ರ ಚಿಂದಿ.
Boobs bums.
ಇನ್ನು ಸಿನಿಮಾದು ಕ್ಯಾರೆಕ್ಟರ್ಸ್ ಮತ್ತು ಪರ್ಫಾರ್ಮೆನ್ಸ್ ವಿಚಾರದ ಕಡೆ ಬರೋದಾದರೆ ಎಲ್ಲರೂ ಕೂಡ ಅವ್ರವ್ರ ಪಾತ್ರನ ತುಂಬ ಚೆನ್ನಾಗೇ ನಿಭಾಯಿಸಿದ್ದಾರೆ. ಅದರಲ್ಲೂ ಮಧು ಗುರುಸ್ವಾಮಿ ಅವರಾಗಿರ್ಬೋದು, ಇಲ್ಲ ಅಂತಂದರೆ ರುಕ್ಮಿಣಿ ವಸಂತ್ ಅವರಾಗಿರ್ಬೋದು, ಇಲ್ಲ ಅಂತಂದರೆ ಗೋಪಾಲ್ ದೇಶಪಾಂಡೆ ಸರ್ ಅವರಾಗಿರ್ಬೋದು, ಎಲ್ಲರೂ ಕೂಡ ಅವ್ರ ಪಾತ್ರನ ಚೆನ್ನಾಗೇ ನಿಭಾಯಿಸಿದ್ದಾರೆ. ಆದರೆ ಆ ವಿಲನ್ ಕ್ಯಾರೆಕ್ಟರ್ ಇದೆಯಲ್ಲ ಪರಾಂಡೆ, ಅಂದರೆ ರಾಹುಲ್ ಬೋಸ್ ಅವರು, ಅವ್ರ ಪಾತ್ರನ ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ.
ಅದರಲ್ಲೂ ಕೂಡ ಆ ಪಾತ್ರದ ಎಕ್ಸಿಕ್ಯೂಷನ್ ಸ್ಟೈಲ್ ಕೂಡ ತುಂಬ ಚೆನ್ನಾಗಿದೆ. ಯಾಕಂತ ಅಂದರೆ ಒಂದು ವಿಲನ್ ಅಂತ ಅಂದರೆ ಯಾವಾಗಲೂ ಕಿರ್ಚಾಡ್ತಿರ್ಬೇಕು, ಇಲ್ಲ ಮಂಗ್ ಮಂಗನಂಗೆ ಆಡ್ತಿರ್ಬೇಕು ಅಂತ ಇಲ್ಲ. ತುಂಬ ಸ್ಮೂತಾಗಿ ಒಂಥರ ಸೈಲೆಂಟ್ ಕಿಲ್ಲರ್ ಥರ ಆ ವಿಲನ್ನ ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಇನ್ನು ಈ ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡ್ಬೇಕಂತ ಕೇಳಿದ್ರೆ ಖಂಡಿತವಾಗ್ಲೂ ಥಿಯೇಟ್ರಿಗೆ ಹೋಗೇ ನೋಡಿ. ಆದಷ್ಟು ನಿಮ್ಮ ಫ್ಯಾಮಿಲಿ ಜೊತೆನೋ ಫ್ರೆಂಡ್ಸ್ ಜೊತೆನೋ ಹೋಗಿ ನೋಡೋಕ್ಕೆ ಪ್ರಯತ್ನ ಪಡಿ. ಬ್ರೂಟಲ್ ಸೀನ್ಸು ಒಂದೆರಡಿದೆ, ಆದರೆ ಅವ್ನು ನೋಡ್ಬೋದು. ಯಾಕಂತ ಅಂದರೆ ಯು ಎಸ್ ಸರ್ಟಿಫೈಡ್ ಆಗಿರೋದ್ರಿಂದ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೋದು. ಸರಿ, ಇಷ್ಟ ನಂಗೆ ಹೇಳೋಕ್ಕಿದ್ದು. ವೀಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಯಾವುದಾದ್ರೂ ಹೊಸ ವೀಡಿಯೋಲಿ ಸಿಗೋಣ. ಅಲ್ಲಿ ತನಕ ಹುಷಾರಾಗಿರಿ, ಆರಾಮಾಗಿರಿ.